ಆಕಿಗೇನು ಅರಕೇರಿ ಗೌಡಿಕಿ ಧರ್ಮರ ಆಸ್ತಿ ತಿಂದಾಳ, ಆಕಿಗೆ ಜರ ಮದನೆ ಏರ್ತ ಮತ್ತೇನು ಆಕಿಗೆ ಸೊಕ್ಕ ಬತ್ತು.
ಹೌದಾ?
ಮುಂದ ಬರಮೊಡಿಯಾಗ ಅವ್ರ ಹಳೆ ಸ್ವಾದರಳೆ ಬರಮ ಒಡೆಯ ಅಣ್ಣನ ಮಗ ಇವ. ಆ ಬರಮ ಒಡೆಯಾಗ ಆ ತನ್ನ ಮನ್ಯಾಗ ಎಮ್ಮೆ ಕಾಯ್ಲಾಕ ಇಟ್ಕೊಂಡಳು. ಅಮೋಕ್ಷದನ ಸೇವಾ ಮಾಡ್ಕೋತಿದ್ದವ, ಆದ್ರೂ ಕೂಡ ಒಯ್ದು ತನ್ನ ಮನ್ಯಾಗ ಎಮ್ಮೆ ಕಾಯ್ಲಾಕ ಇಟ್ಕೊಂಡಳು. ಅವಾಗ ಎಮ್ಮೆ ಕಾಯ್ಲಾಕ ಇಟ್ಕೊಂಡಾಳ. ಆ ತಂಗಳದು ಬಂಗಳದು ಅನ್ನ ಹಾಕ್ಲಕತ್ತಳ ಅವನಿಗೆ. ಆ ತಂಗಳು ಬಂಗಳ ಅನ್ನ ತಿಂತಿದ್ದ, ಆ ಎಮ್ಗಳು ಕಾಯ್ತಿದ್ದ. ಆ ಎಷ್ಟ್ ಎಮ್ಮೆ ಅಂದ್ರ ಆ ಮುನ್ನೂರದ ಅರವತ್ತು ಎಮ್ಮೆ ಇದ್ದು ಅವ್ರ ಮನ್ಯಾಗ.
ಹೌದು ಹೌದು.
ಆ ದಿನನಿತ್ಯ ಕೈದು ಕೈದು ಬ್ಯಾಸತ್ತ ಆ ಮನ್ಯಾಗ ಆ ಅತ್ತಿದು ಬಹಳ ಕಿಟಕಿಟಿ ಆಯ್ತು. ಆ ಚಲೋ ಅನ್ನ ಸಹಿತ ಉಳ್ಳಕ್ ಕೊಡಲಾಗ್ಯಾಳಂದ್ರ ಅವಾಗ ಒಂದಿನ ಮನಸ್ಸಿಗೆ ಕೆಟ್ಟಾಗಿ ನೋವಾಗಿ ಆ ಕಣ್ಣೀರ ಹಾಕದ. ಹೋಗಿ ಯಾರಿಗೆ ಮಲಕಾರ ಸಿದ್ಧಿಗೆ ಹೇಳ್ದ. ಆ ಅವ್ರ ಅಣ್ಣ ಮಲಕಾರ ಸಿದ್ಧಿಗೆ ಹೇಳ್ದ, ತಮ್ಮ ಮಲಕಾರ ಸಿದ್ಧಿಗೆ ಹೇಳ್ದ. ಅವಾಗ ಮಲಕಾರ ಸಿದ್ಧ ತಾನ, ಯಾಕೋ ಏನಾಗ್ಯದ? ಏನಿಲ್ಲ, ಆ ಅತ್ತಿದ್ದಕ್ಕಿ ಆ ಎಮಗಳು ಕಾಯ್ಲಕ್ ಹಚ್ಚಾಳ, ತಂಗುಳ್ದು ಬಂಗಳದ ಅನ್ನ ಹಾಕಲ್ಕತ್ತಾಳ, ನಂದು ಬಾಳ ತ್ರಾಸ ನಡ್ದದ, ಹೆಂಗ್ ಮಾಡ್ಲಿ ಅಂದಾಗ ಅವಾಗ ಮಲಕಾರ ಸಿದ್ಧ ಬಂದು ಅತ್ತಿ ಜನ್ನವ್ಗೆ ಹೇಳ್ತಾನ, ನೋಡು ಇಲ್ಲಿ ತನ ನಮ್ಮ ಅಪ್ಪದೇರು ಕೊಟ್ಟ ಆಸ್ತಿ ಏನೋ ನಮ್ಮ ಸ್ವಾದರತ್ತಿದೆ ಅಂತ ಹೇಳಿ ಇಲ್ಲಿ ತನ ನಿನಗೆ ಬಿಟ್ಟಿದ್ದೆವು. ಯಾವಾಗ ನಮ್ಮನ್ನ ತಿಂದು ನಿನಗ ಸೊಕ್ಕ ಏರಿ ಯಾವಾಗ ಆ ನಮ್ಮ ತಮ್ಮಗ ನೀ ಹಳಸಿದ ಅನ್ನ ಹಾಕಲಕತ್ತಿ ಅಂದ್ರ, ಹಳಸಿದ ಅನ್ನ ಹಾಕಲಕತ್ತಿ ಅಂದ್ರ ಇವತ್ತಿಗೆ ನಿಮ್ಮದು ಇಲ್ಲಿ ಋಣ ಕಡಿತು, ಮೊದಲ ನಮ್ಮ ಮನಿ ನಮ್ಮ ಆಸ್ತಿ ನಮ್ಮ ಗೌಡಿಕೆ ಬಿಟ್ಟು ಹೋಗಂದ.
ಹೌದು.
ಅವಾಗ ಗಂಡ ಹೆಂಡತಿ ಕಲ್ತ ಹೋಗಿ ಮುತ್ತೆ ಅಮೋಘಸಿದ್ದನ ಪಾದ ಮೇಲೆ, ಅಪ್ಪ ಅಮೋಘಸಿದ್ದನ ಪಾದ ಮೇಲೆ ಬಿದ್ದು ಅಳ್ಳಕತ್ತಾಳ, ಯಪ್ಪ ಹಳೇದೇರು ನನಗೆ ಗೌಡಿಕೆ ಕಸ್ಕೊಂಡ್ರು, ನಾ ಯಾವ ದಿಕ್ಕಿಗೆ ಹೋಗ್ಲಿ ಹೇಳಂದಾಗ ಅಮೋಘಸಿದ್ಧ ಹೇಳ್ತಾನ, ತಂಗಿ ಈ ಗೌಡಿಕೆ ಮೊದಲೇ ನಿನ್ನ ದಕ್ಕುವುದಿಲ್ಲ ಅಂತ ಹೇಳಿದ್ದೆ, ಆದ್ರೂ ವಾದ ಮಾಡಿ ಅಣ್ಣ ತಮ್ಮದಿರ ಸಂಗಟ ಕಾದಾಡಿ ನನಗೆ ಅದನ್ನೇ ಬೇಕಂತ ನೀ ಇಚ್ಛಾ ಮಾಡಿ ಅದನ್ನ ಪಡ್ಕೊಂಡಿದ್ದಿ. ಇವಾಗ ಪ್ರಸಂಗ ಬತ್ತಿಲ್ಲ, ನಾ ಹೇಳಿದ್ ಬಂದದ, ಈಗ ಅಳಬೇಡ ಕರಿಬೇಡ ದುಃಖ ಮಾಡಬೇಡ, ಈಗ ನೀ ಗಂಡ ಹೆಂಡತಿ ಕಲ್ತು ಊಟ ಅರ್ವಿ ಮ್ಯಾಲ ಏನು ಇಲ್ಲಿ ಬಟ್ಟಿ ಬರೀ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೂ ಒಯ್ಯೋದಿಲ್ಲ, ಊಟ ಅರ್ವಿ ಮ್ಯಾಲ ನೀ ಮೇಲ್ನಾಡಕ್ ಹೋಗು, ನಿನಗ ಮಲಕಾರ ಸಿದ್ಧ ಅರಣ್ಯ ಸಿದ್ಧ ಇಬ್ಬರು ಮಕ್ಕಳು ಹುಟ್ಟುತ್ತಾರ, ಅವಾಗೆ ನಿನ್ನ ಕೀರ್ತಿ ಬೆಳೀತದಂತ ತಂದೆ ಅಮೋಘ ಸಿದ್ಧ ಮಗಳಿಗೆ ಆಶೀರ್ವಾದ ಮಾಡ್ದ.
ಊಟರ್ಬಿ ಮ್ಯಾಲ ಹೌದು.
ಮಗಳಿಗೆ ಆಶೀರ್ವಾದ ಮಾಡ್ದ. ಅವಾಗ ಗಂಡ ಹೆಂಡತಿ ಹೊನ್ನಪ್ಪ ಗೌಡ ಆ ಜನ್ನಮ್ಮ ಕೂಡಿಕೊಂಡು ಆ ಇದೇ ಮೇಲನಾಡಕ ಆ ಚಿಕ್ಕೋಡಿ ತಾಲೂಕು ಮೊದಲ ಕೆರೂರ, ಆ ಕೆರೂರಕ್ಕೆ ಬಂದರು. ಕೆರೂರಕ್ಕೆ ಬಂದ ಅಲ್ಲೇ ಉಳಿದು ಎಷ್ಟೋ ದಿನ ಪ್ರಪಂಚ ಮಾಡಿದ್ರು. ಮಲಕಾರ ಸಿದ್ಧ ಅರಣ್ಯ ಸಿದ್ಧ ಅಲ್ಲಿ ಕೆರೂರ ಗ್ರಾಮದಲ್ಲಿ ಹುಟ್ಟಿದ್ರು. ಅದಕ್ಕೆ ಮೊದಲು ಕೆರಬೈ ಎತ್ತಿದ್ರು.
ಅದು ಕೆರೂರಲ್ಲ, ಮೂಲತ್ವ ಹೆಸರ ಕೆರಬೈ. ಆ ಯಾವಾಗ ಈ ಜನ್ನವ್ವ ಮತ್ತು ಹೊನ್ನಪ್ಪ ಗೌಡ ಬಂದು ಅಲ್ಲಿ ಪ್ರಪಂಚ ಮಾಡಿದ್ರಲ್ಲ, ಆ ಮುಂದ ಆ ಊರಿನ ಹೆಸರನ್ನು ನಾಮಕರಣ ಬದಲಾವಣೆ ಆಯ್ತು. ಮುಂದ ಅವರೇ ಮಲಕಾರ ಸಿದ್ಧ, ಅರಣ್ಯ ಸಿದ್ಧ ಇಬ್ಬರು ಮಕ್ಕಳು ಹುಟ್ಟಿ ಬಂದ್ರು. ಅದೇ ಸಂಚಾರ ಮಾಡ್ಕೋತ ಅಲ್ಲಿನಿಂದ ಈ ಭಾಗದಲ್ಲಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧನ ಗುಡಿ ಈ ಭಾಗದಲ್ಲಿ ಬಹಳ ತೌಲಿ ಅದಾವ್. ಖರೆ ಇದು ಏನು ಸಾಮರ್ಥ್ಯ ಶಕ್ತಿ ಅಂತ ಕೇಳಿದ್ರ ಅಮೋಘ ಸಿದ್ಧನ ಕರುಣಾ ಕೃಪಾ ಕಟಾಕ್ಷ ಆಶೀರ್ವಾದ. ಏನ್ ಹೇಳಿದ ಮಗಳಿಗೆ, ವಾ ನೀ ಅಳಬೇಡ ಕರಿಬೇಡ, ಗೌಡ್ಕಿ ಕಸ್ಕೊಂಡ್ರ ಅಂತೇಳಿ ಇಲ್ಲೇ ಅಳ್ಕೋತ ಕೂತ್ರ ನಿನ್ನ ಕೆಲಸ ಆಗಂಗಿಲ್ಲ, ನಿನ್ನ ಬಳ್ಳಿ ಹಬ್ಬಂಗಿಲ್ಲ, ನಿನ್ನ ಕೀರ್ತಿ ಬೆಳಂಗಿಲ್ಲ ಅಂತೇಳಿ ಅಮೋಘ ಸಿದ್ಧ ಆಶೀರ್ವಾದ ಮಾಡದ.
ಹೌದು
ಬಹುತೇಕ ನೋಡ್ರಿ ಒಂಥರ ಆಶ್ಚರ್ಯ ಅನಿಸ್ಬೇಕು, ಆಶ್ಚರ್ಯ ಅನಿಸ್ತದ. ಏನ್ ಆಶ್ಚರ್ಯ ಅನಿಸ್ತದ ಅಂದ್ರ, ಆ ನಾವೊಬ್ಬವ ಏನೋ ದೇವರಲ್ಲಿ ದುಡಿದು ದೇವರಾದ ಅಂದ್ರ, ಆ ಶ ಪರಮಾತ್ಮನಲ್ಲಿ ದುಡಿದು ದೇವರಾದ ಅಂದ್ರ ಬಹುತೇಕ ನಾಳೆಗೆ ನಾನು ಹುಟ್ಟು ಮಕ್ಕಳು ದೇವ್ ಹುಟ್ ದೇವಾಗಿ ಹುಡ್ತಾವ್. ಆದ್ರ ಅಮೋಘ ಸಿದ್ಧನ ಸಾಕಡಿ ಹಂಗಲ್ಲ, ಅಮೋಘ ಸಿದ್ಧನ ಬಳ್ಳಿ ಹಂಗಲ್ಲ. ಅಮೋಘ ಸಿದ್ಧ ಗುರುಸೋಮಲಿಂಗನ ಸೇವಾ ಮಾಡಿಕೊಂಡು ಭೂಲೋಕಕ್ಕೆ ಬಂದ. ಅವನು ಒಬ್ಬ ದೇವ್ರ, ಅವನ ಮೂರು ಮಂದಿ ಮಕ್ಕಳು ದೇವ್ರ, ನಾಲ್ಕು ಮಂದಿ ಮಕ್ಕಳು ದೇವ್ರ, ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು ದೇವ್ರ, ನೂರ ಒಂದು ಮ ಮರಿಮೊಮ್ಮಕ್ಕಳು ದೇವ್ರ, ಸಾವಿರದ ಏಳು ನೂರು ಮಂದಿ ದೇವ್ರ, ಸತ್ಯಾಳ ಕೋಟಿ ಸಿದ್ಧರೆಲ್ಲ ದೇವರಾದರು.
ಹೌದು ಹೌದು.
ಖರೆ ಆಶ್ಚರ್ಯ ಅನಿಸ್ತದ. ಮತ್ತ ಇತ್ತಿತ್ತಲಾಗಿ ಈ ಸಮಯದೊಳಗ ಹೇಳುವಂತ ವಿಚಾರ ಇಷ್ಟೇ ಅದ. ಅಂತಿಂತ ಸಿದ್ಧರೆಲ್ಲ ಅವ್ರವ್ರ ಸೇವಾ ಮಾಡ್ಕೊಂಡು ದೇವ್ರ ಹಾಕೋತ ಬಂದಾರ. ಮತ್ತ ಅಂಥವ್ರ ಸೇವಾ ನಾವು ಮಾಡ್ಲಕತ್ತೀವಿ ಅಂದ್ರ ನಾವ್ಯಾಕ ಆ ಸೇವಾ ಮಾಡೋದು ಬಿಟ್ಟು ಅಲ್ಲದ ಇಲ್ಲದ ಸಲ್ಲದ ಕೆಲಸಗಳನ್ನ ಮಾಡಿ ನಾವ್ಯಾಕ ಆ ಪಾಪಕ್ಕೆ ಗುರಿಯಾಗಿ ನರಕ ಸೇರ್ಬೇಕಪ್ಪ? ನಾವು ನೀವು ಕೂಡಿಕೊಂಡು ಆ ಅರಣ್ಯ ಸಿದ್ಧನ ಆ ಸೇವೆಯನ್ನ ಮಾಡಿ ನಾವು ಬಹುತೇಕ ದೇವರಾಗೋದು ಬೇಡಪ್ಪ. ಆ ನಿನ್ನ ಆಶೀರ್ವಾದ, ನಿನ್ನ ಪಾದ ಸ್ಪರ್ಶದಿಂದ ನಮ್ಮ ಜನ್ಮ ಕಲ್ಯಾಣ ಆಗಬೇಕು. ಈ ನಮ್ಮ ಆತ್ಮ ನಾವು ಆದ ಕೂಡಲೇ ನಮ್ಮ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆ ಭಗವಂತನ ಪಾದದಲ್ಲಿ ಜಾಗ ಸಿಗುವಂಗ ನಮಗೆ ಆಶೀರ್ವಾದ ಮಾಡತ್ತೇಳಿ ಹಗಲು ರಾತ್ರಿ ಅರಣ್ಯ ಸಿದ್ಧನಲ್ಲಿ ದುಡಿದು ನಾವು ಕೇಳ್ಕೊಂಡೇವು ಅಂದ್ರೆ ಈ ಜನ್ಮ ಸಫಲ ಆಗ್ತದ, ಮುಕ್ತಿ ಆಗ್ತದ, ಪ್ರಾಪ್ತಿ ಆಗ್ತದ.
ಹೌದು.
ಇಷ್ಟೆಲ್ಲ ತಿಳ್ಕೊಂಡು ಹೋಗೋದು ಮಾತದ. ಅದಕ್ಕಾಗಿ ಇರ್ಲಿ, ತಾವು ಜನ ತೋಡೆ ಇದ್ರೆ ಬಿ ಕೂಡ ಕೇಳ್ಬೇಕನ್ನೋ ಹವ್ಯಾಸ ಇಚ್ಛ ಅದ. ಒಂದ ಇಲ್ಲಿ ಈ ಬ್ರಹ್ಮ ವೇದಿಕೆ ಮೇಲೆ ನಮ್ಮ ಹಿರಿಯರು, ಅನುಭವಿಗಳು, ನಮ್ಮ ಗಂಟಿ ಸರ್ ಅವರು ಒಂದು ವಿಷಯ ಇಟ್ಟಿದ್ರು. ಏನ್ ಇಟ್ಟಿದ್ರು ಅಂದ್ರೆ, ಹೋದ ಪಾಳ್ಯದಲ್ಲಿ ಒಂದು ದಾನ, ಇನ್ನೊಂದು ಧರ್ಮ ಅನ್ನುವಂತ ವಿಷಯ ಎರಡು ಇಟ್ಟಾಗ ಆ ನಾ ಹೋದ ಪಾಳ್ಯದೊಳಗ ತಮಗೆಲ್ಲರಿಗೆ ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ ಒಂದು ಪಾಲನ ಹಿಡಿದಿದ್ದೆ.
ಏನಿಟ್ಟಾರಿ? ಮತ್ತು ಧರ್ಮ. ಯಾವದ್ರಿಪ್ಪ ಪಾಲ?
ಅದಕ್ಕೆ ಹೇಳ್ತಾರಲ್ಲ, ಆ ಮರವ ಮರುವ ಹಾಕ್ತು ಮನುಷ್ಯಾಗ, ಅರು ಅನ್ನೋದು ಮರುವು ಹಾಕ್ತಂದ್ರ ಮನುಷ್ಯ ಗಡಬಡಕ್ ಬೀಳ್ತದ.
ಹೌದು
ಯಾರು ಏನ್ ಹೇಳ್ಯಾರ ಅನ್ನೋದು ಅದು ತಲೆಯಾಗ ಸಹಿತ ಬರುವುದಿಲ್ಲ. ಯಾಕೆ ಕೇಳು, ಆ ನಾವು ಹೋದ ಪಾಳ್ಯದೊಳಗ ಆ ಸರಿಯಾಗಿ ಜನರಿಗೆ ಅನುಭವಕ್ಕೆ ಬರುವಂಗ, ಮನ ಮುಟ್ಟುವಂಗ ಯಾವ ವಿಷಯವನ್ನ ಹಿಡಿಬೇಕನ್ನುವಂತ ವಿಚಾರ ಇಟ್ಟುಕೊಂಡು ಸರಳವಾಗಿ ಎಲ್ಲರಿಗೆ ತಿಳಿಯಂಗ ಹಿಡಿದಿನ.
ಹೌದು ಹೌದಾ?
ಏನಂತ, ನನ್ನ ಪಾಲಿಗೆ ಧರ್ಮ ಇರ್ಲಿ ಅಂತ. ಏನಂತ, ರಾಯಬಾಗ ತಾಲೂಕಾ ಬೆಳಗಾವಿ ಜಿಲ್ಲಾ ಬಸ್ತವಾಡ ಊರಾಗ ಆ ಅರಣ್ಯ ಸಿದ್ಧನ ಜಾತ್ರೆಯಾಗ ಈ ಬ್ರಹ್ಮ ವೇದಿಕೆ ಮ್ಯಾಲ ಆರು ಗಂಟೆ ತನ ನನ್ನ ವಾದ ಧರ್ಮ ಅಂತಕ್ಕಂಥದ್ದನ್ನ ಎಲ್ಲಿ ಅಂತ ನಾ ಸ್ಪಷ್ಟವಾಗಿ ಹೇಳೀನಿ.
ಹೌದ.
ಬಹುತೇಕ ಅವರು ಯಾನ್ ಹಿಡ್ದಾರ ನಮ್ಗೆ ಗೊತ್ತಿಲ್ಲ. ಆ ಎರಡು ವಿಷಯ ಅವರೇ ಬೆಳೆಸ್ಯಾರ. ಆ ಶ್ರೀಶೈಲಕ್ಕೆ ಬಸ್ ಹೊಂಟಿತ್ತು, ಆ ಹಿಂದ ಆತಿಥ್ಯರು ಓದ್ತಿದ್ರು, ಮುಂದೆ ಸ್ವಸ್ಥರು ಓದ್ತಿರು. ಹಿಂಗಾದ್ರೆ ಹೆಂಗ್ ಹೋಗಿ ಮುಟ್ತದ? ಎರಡು ಅವರೇ ಮಾತಾಡ್ಯಾರ ಅಂತ ಹೇಳ್ಯಾರಿಲ್ರಿ?
ಹೌದೌದು.
ಕೇಳ್ಯಾರಲ್ರಿ? ವಿಚಾರ ಮಾಡ್ರಿ. ಕಚ್ಬಿಚ್ಚಿ ಮಾತಾಡಕ್ ಹೋಗೋದಿಲ್ಲ, ಮರವಿಗೆ ಬಿದ್ದ ಮಾತಿಲ್ಲ. ಯಾನ್ ಹಿಡ್ದಾನ, ಯಾನ್ ಮಾತಾಡ್ಯಾನ, ಮಾತಾಡು ಹೇಳ್ದಾಗ ಯಾವ ಉದಾಹರಣೆ ಕೊಟ್ಟಾನ?
ಹೌದ.
ಒಂದು ಮಾತು ಹೇಳಿದ್ನಿಲ್ಲ, ಅಟ್ಟೆ ಅಲ್ಲ. ದಯವೇ ಧರ್ಮದ ಮೂಲವಯ್ಯ. ಯಾವನಲ್ಲಿ ಧರ್ಮದ ಅವನಿಗೆ ದಾನ ಮಾಡ್ಲಕ್ ಬರ್ತದ, ಯಾವನಲ್ಲಿ ಧರ್ಮ ಇಲ್ಲ ಅವನಿಗೆ ದಾನ ಮಾಡ್ಲಕ್ ಬರುದಿಲ್ಲ. ಆ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗೆ ಅರ್ಜುನ್ಗೆ ಉಪದೇಶ ಮಾಡ್ದ ಏನತ್ತ? ಧರ್ಮೋ ರಕ್ಷಿತಾ ರಕ್ಷಿತಿ, ಎಲ್ಲಿ ಧರ್ಮ ಇರ್ತದ ಅಲ್ಲಿ ನಾನು ಆ ಕಾಪಾಡಕ್ ಸಿದ್ಧ ಆಗಿ ಬರ್ತೀನಿ ಅನ್ನುವಂಥ ವಿಚಾರ ಹೇಳ್ಯಾನ. ಇದು ಧರ್ಮ ಶ್ರೇಷ್ಠದಂತ ಹಿಂಗನು ಮಾತಾಡೀನಿ. ಅದು ಅಲ್ಲದೆ ಕಬೀರದಾಸನ ಒಂದು ಆ, ಉದಾಹರಣೆ ಕೊಟ್ಟೀನಿ, ಸುಮ್ಮ ಶಾರ್ಟ್ಕಟ್ ಸಮಯ ಇಲ್ಲ ಅಂತೇಳಿ. ಏನಂತ ಏನಂತ ಕೊಟ್ಟೀನಿ? ಆ ಚೇಳ ಕಡ್ದಿದ್ದು ಅದನ್ನು ಒಂದು ಉದಾಹರಣೆ ಕೊಟ್ಟೀನಿ.
ಚೇಳು ಕಡ್ದಿದ್ದು.
ಬಹುತೇಕ ಇಷ್ಟೂ ಗುರುತಾಗ್ಲಿಲ್ಲ ಅಂದ್ರೆ ಮನುಷ್ಯ ಮರವಿಗೆ ಬಿದ್ದದಂತ ತಿಳ್ಕೊಬೇಕು.
ದಾನದೊಳಗೆ ಏನು ಮಾತಾಡಿವಪ್ಪ ಅಂದ್ರ ಒಂದ್ ದಾನ ಒಬ್ರಿಗೆ ಒಳ್ಳೇದು ಮಾಡ್ಯದ, ಒಬ್ರಿಗೆ ಕೆಟ್ಟದ್ ಮಾಡ್ಯದ ಇದು.
ಒಂದ್ ಮಾತು ಹೇಳಿ ನಾ ದಾನದ ಬದ್ದಲ ವಿವರಣೆ ಏನ್ ಮಾಡೀನಿ ಅಂದ್ರೆ, ದಾನಕ್ಕೆ ಲಕ್ಷಣಗಳು ಎಷ್ಟು, ಧರ್ಮಕ್ಕೆ ಲಕ್ಷಣಗಳೆಷ್ಟು. ಆ ದಾನ ಒಂಬತ್ತು ಪ್ರಕಾರ ಅದಾವ. ಅನ್ನದಾನ, ಸ್ತ್ರೀದಾನ, ಗೋದಾನ, ವಸ್ತ್ರದಾನ, ಭೂದಾನ, ಹಿಂಗ ಒಂಬತ್ತು ಪ್ರಕಾರ ದಾನ ಅದಾವ. ಆ ಒಂಬತ್ತು ಪ್ರಕಾರ ದಾನ ನನಗೆ ಬೇಕಾಗಿಲ್ಲ.
ಅದ.
ನಾ ಹೇಳುವಂಥದ್ದು ಏನಂದ್ರ, ಒಂದ ದಾನ ಮಾಡೋದ್ರಿಂದ ಪಾಪ ಬರ್ತದ, ಒಂದು ದಾನ ಮಾಡೋದ್ರಿಂದ ಪುಣ್ಯ ಬರ್ತದ.
ಅದ.
ಆ ಮಾಡುವಂತ ಕೈ ಬದಲಿಲ್ಲ, ಕೊಡುವಂತ ದಾನ ಬದಲಿಲ್ಲ. ಆದ್ರ ದಾನ ಮಾಡಿದವರು ಕೆಲವೊಬ್ಬರು ಪಾಪ ಕಟ್ಕೊಂಡಾರ, ಕೆಲವೊಬ್ಬರು ದಾನ ಮಾಡಿದವರು ಪುಣ್ಯ ಕಟ್ಕೊಂಡಾರ. ಆ ದಾನದಲ್ಲಿ ಏನು ವ್ಯತ್ಯಾಸ ಅದ ಅನ್ನುವಂಥದ್ದು ತಮಗ ಬಹಳ ವಿಶೇಷವಾಗಿ ಹೇಳಿದ್ದೀನಿ. ಆದ್ರೂ ಕೂಡ ಇಲ್ಲಿ ಅದನ್ನ ನಾ ಯಾಕೆ ಹೇಳಕ್ ಹೋಗ್ಲಿ, ಅದನ್ನ ಹೇಳುವಂತ ಅಗತ್ಯ ಇಲ್ಲ. ನಾ ಜನಕ್ಕೆ ಮನ ಮುಟ್ಟಿಸ್ಬೇಕಾಗ್ಯದ. ಖರೆ ಮಂದಿ ಆ ಯಾರು ಕೇಳ್ತಾರ ಬಿಡ್ತಾರ ಅಂತ ಹಿಂಗೇನಿಲ್ಲ. ಅದಕ್ಕಾಗಿ ಇಲ್ಲಿ ನಮ್ಮ ಪಾಲಿಗೆ ಧರ್ಮ ಅಂತಕ್ಕಂಥ ವಿಚಾರವನ್ನ ನಾವು ಮಾತಾಡಿದಾಗ.
ಹೌದು.